ಸ್ವಾಗತ. ನನ್ ಜೊತೆ ಇದ್ದಾರೆ ಮುರಳಿ ಅವರು ಹಾಗೆ ಶಿವಲಿಂಗೇಗೌಡರು ಅವರು.
ಶಿವಲಿಂಗೇಗೌಡರು.
ಇವತ್ತು ನಾವು maja takies ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೇವೆ. ಈ ಹಿಂದೆ ಸೀಸನ್ ಅಂತ ಬಂದ್ರೆ ಒಂದು ಹತ್ತು ವರ್ಷಗಳ ಕಾಲ ನಡೀತಾ ಬಂತು. ಬಟ್ ಇವಾಗ ಸೀಸನ್ ಬರ್ತಾ ಇರೋ ಸೀಸನ್ ಮೂರೇ ಮೂರು ತಿಂಗಳಿಗೆ ಸ್ಟಾಪ್ ಆಗಿದೆ.
ಎಸ್.
ಅದ್ರ ಬಗ್ಗೆ ನಿಮ್ಮಿಬ್ಬರ ಅಭಿಪ್ರಾಯ ಏನು ಅಂತ ತಿಳ್ಕೊಬೋದಾ?
ಎಸ್ ಗೌಡ್ರೆ, ಇದನ್ನ ನಾನ್ ಹೇಳೋದಕ್ಕಿಂತ ಹೆಚ್ಚಿನದಾಗಿ ನೀವ್ ಹೇಳಿದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಇಲ್ಲ ನೋಡಿ, ಈಗ ಸಿಸ್ಟರ್ ಹೇಳಿದ್ರು, ಈಗ ಏನೀಗ ಸೀಸನ್ ನಡೀತು, ಕೊನೆ ಕೊನೆ ಕ್ಷಣದಲ್ಲಿ ಒಂದು ಎರಡ್ ಮೂರ್ ತಿಂಗಳಿಗೆ ಸ್ಟಾಪ್ ಆಗ್ಬಿಡ್ತು.
ಹ್ಮ್ ಹೌದು.
ಅದು ಆಕ್ಚುಲಿ ನಮ್ಗೆ ನಮ್ಮ srujan lokesh ಅವರು ಬರ್ತಾರೆ, ಬಂದ್ಬಿಟ್ಟು ಅದನ್ನ ಲೈವ್ ಅಲ್ಲಿ ಬಂದು ಹಿಂಗೆ ಲಾಸ್ಟ್ ಎಪಿಸೋಡ್ ಇವತ್ತು ಸಾಯಂಕಾಲ ಬರುತ್ತೆ ಬಂದು ನೋಡಿ ಅಂತ ಹೇಳ್ತಾರೆ. ನಮ್ಗೆ ಹೆಂಗಾಗ್ಬಿಡ್ತು ಅಂದ್ರೆ, ಅಯ್ಯೋ ಇಷ್ಟು ಬೇಗ ಮುಗಿದೋಯ್ತಾ? ಯಾಕೆಂದ್ರೆ ಮೊನ್ನೆ ಮೊನ್ನೆ ತಾನೇ ಎಲ್ಲ ಇವ್ರನ್ನೆಲ್ಲ ಯಾರೋ ಆ ಕಾಮಿಡಿ ಕಿಲಾಡಿಗಳಲ್ಲಿ ಅದ್ರಲ್ಲಿ ಆಕ್ಟಿಂಗ್ ಮಾಡಿರ್ತಕ್ಕಂಥವ್ರನ್ನ ಮತ್ತೆ ಇನ್ನೂ ಒಂದು ಕೆಲವೊಂದು ಕಾಮಿಡಿ ಶೋ ಶೋಗಳಲ್ಲಿ ಇರ್ತಕ್ಕಂಥವ್ರನ್ನ ಕರ್ಕೊಬಂದು ಈ ಒಂದು ಪ್ರೋಗ್ರಾಮ್ ನ ಮಾಡ್ತೀನಿ ಅಂತ ಹೇಳಿದ್ರು. ಮೊನ್ನೆ ಮೊನ್ನೆ ತಾನೇ ಅವರು ಹೇಳಿದ ತರ ಇತ್ತು, ಇಷ್ಟು ಬೇಗ ಮುಗ್ದೋಯ್ತಾ ಅಂತ ನಮ್ಗೆ ಅನ್ನಿಸ್ತು. ನಿಜವಾಗ್ಲೂ ನನ್ಗೆ ನನ್ಗೆ ಹಂಗ ಅನ್ನಿಸ್ತು, ಏನಿದು ಆಗ್ಲೇ ನಮ್ಗೆ ಆಕ್ಚುಲಿ ಅಲ್ಲಿ ಕ್ಯೂರಿಯಸಿ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗಿದ್ಲೇ ಅವಾಗ, ಆಯ್ತಾ?
ಹ್ಮ್ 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 ಹ್ಮ್
ಹಂಗಾಗಿ ಆ ನಮ್ಗೆ ನಮ್ ಇದನ್ನೆಲ್ಲ ಹುಡುಕ್ತಾ ಹೊರಟ್ವಿ, ಏನೇನ್ಕೆ ಇದು ಹಿಂಗಾಗಿರ್ಬೋದು, ಏನೇನ್ಕೆ ಇಷ್ಟು ಬೇಗ ಮುಗ್ದೋಗಿತ್ತು. ಆಮೇಲೆ ಇನ್ನೊಂದು srujan lokesh ಅವ್ರು ಬಂದ್ಬಿಟ್ಟು ಅವರು ಅವರು ಏನೋ ಒಂಥರ ಅದನ್ನ ಹೇಳುವಾಗ ಏನೋ ಒಂದು ಸಪ್ಪೆ ಮೋರೆ ಇತ್ತು, ಇಷ್ಟು ಬೇಗ ಮುಗ್ದೋಯ್ತಲ್ಲ, ಯಾಕೆಂದ್ರೆ ಅದು ಹತ್ತು ವರ್ಷಗಳ ನಡ್ಕೊಂಡ್ ಬಂದಿತ್ತು, ಇದಿಷ್ಟು ಬೇಗ ಮುಗ್ದೋಯ್ತಲ್ಲ, ಇದರಿಂದ ಏನು ಬಂದಿಲ್ವಲ್ಲ, ಹಾಗೆ ಆ ರೀತಿಯಾದ ಒಂದು ಸಪ್ಪೆ ಮುಖ ಇತ್ತು.
ಹೌದು.
ನನ್ಗೆ ಅನಿಸ್ತಾ ಇತ್ತು ಅದು. ನಿಮ್ಗೆ ಅನ್ಸುತ್ತೆ ಹೇಳಿ, ಇನ್ನೂ ಹಲವಾರು ಪಾಯಿಂಟ್ ಪಾಯಿಂಟ್ಗಳಿದೆ, ನಾನು ಮಾತಾಡ್ತೇನೆ. ಹ್ಮ್
ಎಸ್, ಖಂಡಿತವಾಗಿ ನೀವಿಬ್ರು ಹೇಳಿದ್ದು ಕೂಡ ಸತ್ಯ.
ಹ್ಮ್
ಹತ್ತು ವರ್ಷಗಳಿಗೂ ಕೂಡ ಆ, ಜಾಸ್ತಿ ವರ್ಷ ನಡೆದಂತದ್ದು ಸೀಸನ್ maja takies. ಅದು ಒಂದು ಇತಿಹಾಸ ಸೃಷ್ಟಿ ಮಾಡಿದಂತ ಶೋ, ಒಂದು ಕಾಮಿಡಿ ಶೋ. ಹತ್ತು ವರ್ಷಗಳ ಕಾಲ, ಹತ್ತು ವರ್ಷಗಳಿಗೂ ಅಧಿಕ ಕಾಲ ಒಂದು ಶೋ ನಡೆಯುತ್ತೆ ಅಂತಂದ್ರೆ ಅದು ಸಾಧಾರಣ ವಿಚಾರ ಅಲ್ಲ. ಸೊ ಅದು ಬಹಳ ಚೆನ್ನಾಗಿ ನಡೀತಿ. ಕಾಮಿಡಿ ಕಿಲಾಡಿಗಳು ಅವು ಇವು ಎಲ್ಲ ಬಂತು, ಕಾಮಿಡಿ ಪಂಚ್ ಅಂತ ಬಂತು ಮೊದ್ಲು, ಕಾಮಿಡಿ ಕಿಲಾಡಿಗಳು ಅಂತ ಬಂದಿತ್ತು, ಅದಾದ್ಮೇಲೆ ಕಾಮಿಡಿ ಪಂಚ್, ಮತ್ತೆ ಕಾಮಿಡಿ ಕಿಲಾಡಿಗಳು ಬಂತು.
ಹ್ಮ್
ಮೂರ್ ಮೂರ್ ತಿಂಗಳು ಇವೆಲ್ಲ. ಹ್ಮ್ ಒಂದೊಂದ್ ಶೋ ಅಂತ ಬಂದ್ರೆ ಆ ಸ್ಲ್ಯಾಟ್ ನಷ್ಟು ಕೊಟ್ಟಿರ್ತಾರೆ, ಸೊ ಅಲ್ಲಿಗೆ ಮುಗ್ದೋಗುತ್ತೆ. ಆದ್ರೆ maja takies ಅನ್ನುವಂತ ಒಂದು ಶೋ ಏನಿದೆ, ಕಾಮಿಡಿ ಮತ್ತೆ ಒಂದು ಎಂಟರ್ಟೈನ್ಮೆಂಟ್ ಶೋ, ಬಹಳ ಹತ್ತು ವರ್ಷಗಳ ಕಾಲ, ಬಹಳ ಹತ್ತು ವರ್ಷಗಳಿಗೂ ಅಧಿಕ ಕಾಲ ಬಹಳ ಚೆನ್ನಾಗಿ ನಡ್ಕೊಂತ ಬಂತು. ಅದಾದ್ಮೇಲೆ ಏನಿದೆ, ಮಜಾ ಟಾಕೀಸ್ ನ ಈ ಬಾರಿ ಏನು ಆ, ಮಜಾ ಟಾಕೀಸ್ ಸೀಸನ್ ಟೂ ಅಂತ ಮಾಡಿದ್ರು. ಹ್ಮ್ ಹೋದ್ ಸೀಸನ್ ಅಲ್ಲಿ ಇಂದ್ರಜಿತ್ ಲಂಕೇಶ್ ಅವರಿದ್ರು, ಆಮೇಲೆ ಅಪರ್ಣ ಅವರಿದ್ರು, ಅದಾದ್ಮೇಲೆ ಶ್ವೇತಾ ಚೆಂಗಪ್ಪ ಅವರಿದ್ರು, ಆಮೇಲೆ ನಮ್ಮ ಆ, ಪವನ್ ಅವರಿದ್ರು, ಆಮೇಲೆ ತರಂಗ ವಿಶ್ವ ಅವರಿದ್ರು, ಮತ್ತೆ ನಮ್ಮ ಗುಂಡು ಮಾಮ, ಮತ್ತೆ ನಮ್ಮ ವಿ ಮನೋಹರ್ ಅವರು, ಆಮೇಲೆ ನಮ್ಮ ದಯಾನಂದಣ್ಣ, ಓಕೆನಾ, ಇನ್ನು ಅನೇಕ ಕಲಾವಿದರುಗಳು ಬಂದ್ರು ಕೂಡ ಇವ್ರು ಇಷ್ಟು ಜನ ಸ್ಟಿಕ್ ಆನ್ ಆಗಿ ನಿಂತಂತವ್ರು. ಹ್ಮ್ ಯಾರು ನಯನ ಬಂದಿದ್ಲು ಫಸ್ಟ್ ಸೀಸನ್ ಅಲ್ಲೇ ನಯನ ಬಂದ್ಲು, ಅವ್ರು ಇವರೆಲ್ಲ ಬಂದ್ರು.
ಹ್ಮ್
ಬಟ್ ಆದ್ರೆ ಸ್ಟಿಕ್ ಆನ್ ಅಂತ ಬಂದಾಗ ಇವ್ರುಗಳೇ, ಇವರೆಲ್ಲ ಒಂಥರ ಬೇಸ್ಮೆಂಟ್. ಮಜಾ ಟಾಕೀಸ್ಗೆ ಒಂದೊಂದು ಒಂದೊಂದು ಅರ್ಥ ಕೊಟ್ಟಂತವ್ರು, ಒಂದೊಂದು ಕಲ್ಪನೆ ಮಾಡಿದಂಥವ್ರು. ಮಜಾ ಟಾಕೀಸ್ ನಲ್ಲಿ ಒಬ್ಬೊಬ್ರ ಬಗ್ಗೆನೂ ಒಂದು ಏ ಇವ್ರದ್ದು ಬಂತು ಅಂದ್ರೆ ಸಖತ್ತಾಗಿರುತ್ತೆ, ಏ ಇವ್ರದ್ದು ಸೂಪರ್ ಹೋಗ್ರು, ಏ ಇವ್ರದ್ದು ನೆಕ್ಸ್ಟ್ ಲೆವೆಲ್ ಹೋಗ್ರು, ಏ ಇವ್ರು srujan lokesh, ಈ ಈ ತರದಲ್ಲಿ ಬರ್ತಾ ಇತ್ತು. ಇನ್ನು ಇಂದ್ರಜಿತ್ ಲಂಕೇಶ್ ಅವರು ಕೂಡ ಅಷ್ಟೇನೆ, ಅವರು ಏನಂತಾರ ಆ ಒಂದು ನಗುಮುಖ, ಮತ್ತೆ ತಲೆಯಲ್ಲಿ ಕೂದ್ಲಿರ್ಲಿಲ್ಲ, ನಗುಮುಖದಲ್ಲಿ ಅವರು ಆ ಒಂದು ಸ್ಪೆಕ್ಸ್ ಹಾಕೊಂಡು ಆ ಸೀಟ್ ನಲ್ಲಿ ಕುತ್ಕೊಂತಾ ಇದ್ರು.
ಹ್ಮ್ ಹೌದು, ಅವ್ರ ನಗಾಡೋದೇ ಚೆನ್ನಾಗಿತ್ತು ಒಂಥರ
ಎಸ್, ಆ ಹಿಂದಗಡೆಗೆ ಏನ್ ಹೆಣ್ಮಕ್ಳುಗಳು ಕುತ್ಕೊಂತಾ ಇದ್ರು, ಅವ್ರು ಒಂಥರ ಒಂದು ಮಜಾ ಟಾಕೀಸ್ಗೆ ಕಳ್ಸೋ ತರ ಇದ್ರು.
ಕಳಸ. ಹೌದು
ಹ್ಮ್ ಯಾರು ನಮ್ಮ ಇಂದ್ರಜಿತ್ ಲಂಕೇಶ್ ಅವರು ಅಂದ್ರೆ ತಪ್ಪಾಗೋದಿಲ್ಲ ನಿಜವಾಗ್ಲು.
ಹೌದು ಹ್ಮ್
ಎಸ್, ಅದಾದ್ಮೇಲೆ ಬಹಳ ಅದ್ಭುತವಾಗಿ ನಡ್ಕೊಂತ ಬಂತು. ಅದಾದ್ಮೇಲೆ ಇದ್ದಕ್ಕಿದ್ದಂಗೆ ಮಜಾ ಟಾಕೀಸ್ show ಅಂತಕ್ಕಂಥದ್ದು ಏನು ನಿಲ್ತಾ ಬಂತು ನೋಡಿ ವೀಕ್ಷಕರೇ.
ಹ್ಮ್
ಆ ಸೀಸನ್ ಏನ್ ಕಂಪ್ಲೀಟ್ ಆಯ್ತಲ್ಲ, ಇದೇ ಅವರೇ ಅವರ ಒಂದು ಏನಂತಾರೆ ಅವನತಿ ಕಾರಣ ಆಯ್ತು.
ಹ್ಮ್ ಹೌದು.
ಅವರ ಒಂದು ಮಜಾ ಟಾಕೀಸು ಲೋಕೇಶ್ ಪ್ರೊಡಕ್ಷನ್ ನ ಒಂದು ಅವನತಿ ಆ ಒಂದು ಮಜಾ ಟಾಕೀಸ್ ಅಲ್ಲಿಂದಾನೇ ಸ್ಟಾರ್ಟ್ ಆಗಿದೆ.
ಹ್ಮ್ ನೋಡಿ ಇಲ್ಲಿ
ಯಾಕೆಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ಬಿಡಬಾರ್ದಾಗಿತ್ತು. ತಾವಿಬ್ರಿಗೂ ಅರ್ಥ ಮಾಡ್ಕೊ ಅರ್ಥ ಮಾಡ್ಕೋಬೇಕಾಗಿರೋದು ಮತ್ತೆ ಅರ್ಥ ಮಾಡಿಸ್ಬೇಕು ಅಂದ್ಕೊಂಡಿರೋದು ನಾನು, ಮತ್ತೆ ನಮ್ಮ ವೀಕ್ಷಕರಿಗೂ ಕೂಡ ಅರ್ಥ ಅಷ್ಟೇನೆ. ಮೊದ್ಲು ಮಜಾ ಟಾಕೀಸ್ ಏನ್ ಪ್ರಾರಂಭ ಆಯ್ತು ನೋಡಿ, ಆಗ ಸೋಷಿಯಲ್ ಮೀಡಿಯಾ ಇದ್ರೂ ಕೂಡ ಆ ಲೆವೆಲಿನ ಒಂದು ಸೆನ್ಸೇಷನಲ್ ಇರ್ತಾ ಇರ್ಲಿಲ್ಲ. ಸೋಷಿಯಲ್ ಮೀಡಿಯಾ ಅಂತಂದ್ರೆ ಅಷ್ಟ್ರ ಮಟ್ಟಿಗೆ ಯಾರೂನು ಆ ಒಂದು ನುಗ್ಗಿ ನೋಡುವಂಥದ್ದಕ್ಕೆ ಅಷ್ಟೊಂದು ಇರ್ಲಿಲ್ಲ. ಸೋಷಿಯಲ್ ಮೀಡಿಯಾ ಇತ್ತು, ಸೋಷಿಯಲ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಇತ್ತು, ಆದ್ರೆ ಅಷ್ಟು ಮಟ್ಟಿಗೆ ಇರ್ಲಿಲ್ಲ. ಸೋಷಿಯಲ್ ಮೀಡಿಯಾ ಅಷ್ಟು ಸ್ಟ್ರಾಂಗ್ ಇರ್ಲಿಲ್ಲ.
ಎಸ್
ಸೊ ಆ ಟೈಮ್ ನಲ್ಲಿ ಬಂದಂತ ಮಜಾ ಟಾಕೀಸ್ ಏನಿದೆ ವೀಕ್ಷಕರೇ, ಅದರಲ್ಲಿ ಜನಗಳಿಗೊಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಸಖತ್ತಾಗಿ ಸಿಕ್ತು, ನ್ಯಾಚುರಲ್ ಆಗಿರ್ತಾ ಇತ್ತು. ಮತ್ತೆ ಪ್ರತಿ ವಾರಗಳು ಕೂಡ ಸ್ಯಾಟರ್ಡೆ ಸಂಡೇ ಬಂತು ಅಂತಂದ್ರೆ ಆ ವಾರಗಳಲ್ಲಿ ಲೈಕ್ ವಿಭಿನ್ನವಾದಂತ ಕಲಾವಿದರುಗಳು, ಹೊಸ ಹೊಸ ಕಲಾವಿದರುಗಳು, ಹಳೆ ಹಳೆ ಕಲಾವಿದರುಗಳು, ಸ ಒಂದ್ ನೂರಾರು ಸಾವಿರಾರು ಸಿನಿಮಾಗಳನ್ನ ಪ್ರಮೋಟ್ ಮಾಡಿದಾರೆ ಅವ್ರು ಅದ್ರಲ್ಲಿ.
ಹ್ಮ್ ಹ್ಮ್
ಅದ್ರ ಅದ್ರ ಬೇರೆ ಡೌಟ್ಸೇ ಇಲ್ಲ. ಸೊ ಪ್ರಮೋಟ್ ಮಾಡಿದ್ದಾರೆ. ಆ ಮಜಾ ಟಾಕೀಸ್ ನಲ್ಲಿ ಬಂದಂತ ಸಿನಿಮಾಗಳು ಏನ್ ಪ್ರಮೋಷನ್ ಮಾಡಿದ್ದಾರೆ, ಅಷ್ಟು ಸಿನಿಮಾಗಳಲ್ಲಿ ಸುಮಾರು ಸಿನಿಮಾಗಳೆಲ್ಲ ಸಕ್ಸಸ್ ಕೂಡ ಆದ್ವು. ಸುಮಾರು ನೈಂಟಿ ಪರ್ಸೆಂಟ್ ಸಕ್ಸಸ್ ಆದ್ವು. ಮತ್ತೆ ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರನ್ನ ಕರ್ಸಿದ್ರು, ಸುದೀಪ್ ಅವ್ರನ್ನ ಕರ್ಸಿದ್ರು, ಏ ಇವತ್ ಸಾಧು ಕೋಕಿಲ ಅವ್ರು ಬರ್ತಾರಪ್ಪ, ಏ ಇವತ್ ರಂಗಾಯಣರ್ಗು ಅವ್ರು ಬರ್ತಾರೆ ಗುರು, ಏ ಇವತ್ ದೊಡ್ಡಣ್ಣವ್ರು ಬರ್ತಾರೆ, ಏ ಇವತ್ ಚಿಕ್ಕಣ್ಣ ಅವ್ರು ಬರ್ತಾರೆ, ಏ ಇವತ್ ಶರಣ್ ಅವ್ರು ಬಂದ್ರು. ಶರಣ್ ಅವ್ರು ಬಂದ್ರು, ಫಸ್ಟ್ ಶರಣ್ ಅವರೇ ಕಾಲಿಟ್ಟಿದ್ರು.
ಹ್ಮ್ ಹ್ಮ್
ಅದಕ್ಕೆ ಮೊದಲನೇ ಮಜಾ ಟಾಕೀಸ್ ಅಂತ ಅಂದ್ಬಿಟ್ಟು ಏನ್ ಸ್ಟಾರ್ಟ್ ಆಯ್ತು, ಅದಕ್ಕೆ ಶರಣ್ ಅವ್ರು ಕಾಲಿಟ್ರು. ಅದಾದ್ಮೇಲೆ ಇನ್ನೂ ಅನೇಕ ದೊಡ್ಡ ದೊಡ್ಡ ಲೆಜೆಂಡ್ರಿ ಕಲಾವಿದರುಗಳನ್ನ ಕರ್ಸುವಂತ ಒಂದು ಪ್ರಯತ್ನ ಮಾಡಿದ್ರು ಮಜಾ ಟಾಕೀಸ್ ನಲ್ಲಿ. ಸೊ ಸಕ್ಸಸ್ ಕೂಡ ಆಯ್ತು.
ಅಲ್ಲಿ ಅಲ್ಲಿ ನೀವು ಇನ್ನೊಂದ್ ಇನ್ನೊಂದ್ ಮಾತು ಸೇರಿಸ್ತೇನೆ.
ಅಲ್ಲ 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 ಹಾ.
ಏನು ಏನಂತಂದ್ರೆ ಸಕ್ಸಸ್ ಆಯ್ತು, ನೀವ್ ಹೇಳ್ದಾಗೆ ಮೊದಲನೇ ದಿನಗಳಲ್ಲಿ ಸಕ್ಸಸ್ ಆಯ್ತು.
ಇಲ್ಲ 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 ನಾನು ಅದನ್ನೇ ಅದಕ್ಕೆ ಬರ್ತಾ ಇದ್ದೀನಿ, ಒಂದ್ ನಿಮಿಷ.
ಇಲ್ಲ ಇಲ್ಲ, ಅದು ಕೊನೆಗಳಿಗೆ ಏನಾಯ್ತು ಅಂತ ಹೇಳ್ಬಿಡ್ತೇನೆ ಕೇಳಿ.
ಹಾ ಹಾ ಹ್ಮ್
ಕೊನೆಗಳಿಗೆ ಏನಾಯ್ತು ನೀವ್ ಹೇಳ್ದಾಗೆ ಏನೋ ಎರಡ್ ಸಾವಿರದ ಹನ್ನೊಂದಾಗಿರ್ಬಹುದು, ಹದ್ನಾಲ್ಕು ಆಗಿರ್ಬಹುದು, ಈ ಒಂದು ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾ ಆ ಮಟ್ಟಿಗೆ ಫೇಮಸ್ ಇರ್ಲಿಲ್ಲ, ಒಪ್ಕೊಳ್ತೇನೆ.
ಹಾ ಹಾ ಹಾ
ಆಗ ಸಿಕ್ಕಾಪಟ್ಟೆ ಫೇಮಸ್ ಆಯ್ತು, ಒಳ್ಳೆ ಟಿ ಆರ್ ಪಿ ಬರ್ತಾ ಇತ್ತು, srujan lokesh ಏನು ದುಡ್ಡು ದುಡ್ಡು, ಹಿಂಗಾಗಿ ಅದು ಸಿಕ್ಕಾಪಟ್ಟೆ ಚೆನ್ನಾಗಿ ನಡೀತಾ ಇತ್ತು.
ಹಾ ಹಾ
ಈ ಕೊನೆಗಳಿಗೆ ಏನಾಗ್ಬಿಡ್ತು, ನೀವ್ ಹೇಳ್ದಾಗೆ ಸೋಷಿಯಲ್ ಮೀಡಿಯಾ ಯಾವಾಗ ಫೇಮಸ್ ಆಗ್ತಾ ಹೊರಡ್ತೋ ಅವಾಗ ಈ ಕೊನೆಗಳಿಗೆ ಏನ್ ಮಾಡ್ಬಿಟ್ರು, ಸ್ವಲ್ಪ ಟಿ ಆರ್ ಪಿ ಕಡಿಮೆ ಆಗ್ತಾ ಬಂತು, ಡೌನ್ ಆಗ್ತಾ ಬಂತು.
ಹಾ ಹ್ಮ್
ಇವ್ರು ಏನೇನೋ ಮಾಡ್ತಾ ಇದ್ರು, ಯಾರೋ srujan lokesh ಟೀಮ್ ಏನೇನೋ ಮಾಡ್ತಾ ಇದ್ರು, ಅದು ಅದು ವರ್ಕೌಟ್ ಆಗ್ತಾ ಇರ್ಲಿಲ್ಲ.
ಹ್ಮ್
ಆಗ ಕೊನೆಗಳಲ್ಲಿ ಇವ್ರೇನ್ ಮಾಡ್ತಾರೆ, ಕಲರ್ಸ್ ಟೀಮ್ ಟೀಮ್ನವರು ಇಲ್ಲ ಇದು ವರ್ಕೌಟ್ ಆಗ್ತಾ ಇಲ್ಲ, ಟಿ ಆರ್ ಪಿ ಬರ್ತಾ ಬರ್ತಾ ಡಮ್ಮಿ ಆಗ್ತಾ ಇದೆ ಅನ್ಬಿಟ್ಟು ಆ ಒಂದು ಶೋನ ಕೊನೆಗಳಿಗೆ ನಿಲ್ಲಿಸ್ತಾರೆ.
ಹ್ಮ್ ಹ್ಮ್
ನಿಲ್ಲಿಸ್ಬಿಟ್ಟು ಇವ್ರು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದಾಗ ಏನ್ ಮಾಡ್ತಾರೆ, ಕಲರ್ಸ್ ಕನ್ನಡದವ್ರು ಗೊತ್ತಾಗಿರುತ್ತೆ, ಓ ಈಗ ಮತ್ತೆ ಅದೇ ಟೀಮ್ ಹಾಕೊಂಡ್ರೆ ಕೊನೆಗಳಿಗೆ ಟಿ ಆರ್ ಪಿ ಕಡಿಮೆ ಬಂದಿತ್ತು, ಮತ್ತೆ ಅದೇ ಜನರಿಗೆ ಹೋಗ್ಬಿಡುತ್ತೆ ಇದು, ಅದೇ ಒಂದ್ ಲೆವೆಲ್ಗೆ ಹೋಗ್ಬಿಡುತ್ತೆ ಇದು ಅಂದ್ಬಿಟ್ಟು ಏನ್ ಮಾಡ್ತಾರೆ, ಆ ಹಳಬ್ರು ಏನಿದ್ರು ಅವ್ರೆಲ್ರೂ ಕೂಡ ರಿಮೂವ್ ಮಾಡ್ಬಿಟ್ಟು ಅದ್ರಲ್ಲಿ ಮೇನ್ ತುಂಬಾ ಚೆನ್ನಾಗಿ ಯಾರಿದ್ರು, ಸೃಜನ್ ಒಬ್ರು, ಇನ್ನೊಬ್ರು kuripratap.
ಹ್ಮ್ ಹ್ಮ್ ಹಾ ಹ್ಮ್
ಅಂದ್ರೆ ಇನ್ನು ತುಂಬಾ ಜನ ಇದ್ರು ನೋಡುಗರಿಗೆ, ಆದ್ರೆ ಇವ್ರಿಗೆ ಏ ಇವ್ರು ಚೆನ್ನಾಗಿ ಟಿ ಆರ್ ಪಿ ಬರ್ತದೆ ಇವ್ರಿಬ್ಬರದು ಅನ್ನೋದು ಒಂದು ಮೈಂಡ್ ಅಲ್ಲಿ ಇದ್ದಿದ್ರೆ ಏನ್ ಮಾಡ್ತಾರೆ, ಅವ್ರಿಬ್ಬರನ್ನ ತೆಗೆದುಕೊಂಡು ಇನ್ ಬಾಕಿಯವ್ರು ಎಲ್ರನ್ನೂ ಕೂಡ ಈಗೇನು ಕಾಮಿಡಿ ಕಿಲಾಡಿಗಳಾಗಿರ್ಬಹುದು, ಇನ್ನು ಹಲವಾರು ಪ್ರೋಗ್ರಾಮ್ ಕಾಮಿಡಿ ಮಾಡಿರ್ತಾರೆ, ಅವ್ರನ್ನೆಲ್ಲ ತಗೊಬಂದು ತುಂಬ್ಕೊಳ್ತಾರೆ.
ಹ್ಮ್ ಹ್ಮ್
ಇದು ತುಂಬ್ಕೊಂಡಾಗ ಏನಾಗ್ಬಿಡುತ್ತೆ, ಆ ಅದಾದ್ರೂ ಪರವಾಗಿತ್ತು, ಪರವಾಗಿಲ್ಲಪ್ಪ ಏನೋ ಒಂದ್ ಲೆವೆಲ್ಗೆ ಇತ್ತು ಅನ್ನೋ ಹಿಂಗಿತ್ತು, ಜನಗಳಿಗೆ ಇಷ್ಟ ಆಗ್ತಾ ಇತ್ತು. ಆದ್ರೆ ಇವ್ರಿಗೆ
ಇಲ್ಲ, ನಾನ್ ನೀವು ಮಾತನ್ನ ದಾಟಿನ ತಪ್ಸಿದ್ರಿ. ಇಲ್ಲ ಇಲ್ಲ ಇಲ್ಲ, ಅದಲ್ಲ.
ಇಲ್ಲ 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 ಹೇಳ್ಬಿಡ್ತೀನಿ, ಒಂದ್ ಕಂಪ್ಲೀಟ್ ಮಾಡ್ಬಿಡ್ತೀನಿ, ನೆಕ್ಸ್ಟ್ ಮಾತಾಡ್ರಿ.
ಹ್ಮ್
ಅದೇನಾಗೋಯ್ತು, ಇದು ಇವರು ಆಕ್ಚುಲಿ ಕಾಮಿಡಿ ಕಿಲಾಡಿಗಳು ಅದ್ರಲ್ಲಿ ಇದ್ರಲ್ಲಿ ಮಾಡಿ ಬಂದಿದ್ರು, ಇವ್ರೆ ಒಂದ್ ಸ್ವಲ್ಪ ಇದು ಡಬಲ್ ಮೀನಿಂಗು ಇವೆಲ್ಲವೂ ಜಾಸ್ತಿ ಆಗ್ಬಿಟ್ಟು, ಆಮೇಲೆ ಇದೆಲ್ಲ ಇವ್ರನ್ನೆಲ್ಲ ಫಸ್ಟೇ ನೋಡಿರೋದು, ಇವ್ರದ್ದು ಏನು ಅಂತ ಅಂತ ಸ್ವಲ್ಪ ಸಪ್ಪೆ ಆಗ್ತಾ ಹೊರಡ್ತು. ಜನಗಳು ಆಕ್ಚುಲಿ ಮೊದಲನೇ ದಿನಗಳಲ್ಲಿ ಮೊದ ಈಗ ಈ ಲಾಸ್ಟ್ ಅಲ್ಲಿ ಸೀಸನ್ ಬಂತಲ್ಲ, ಮೊದಲನೇ ದಿನಗಳು ಸ್ವಲ್ಪ ನೋಡಿದ್ರು, ಏ ಬಿಡು ಇವ್ರ ಇವ್ರನ್ನೆಲ್ಲ ಇವ್ರದ್ದು ಆಟ ಪಾಠ ಎಲ್ಲ ಅಲ್ಲೇ ನೋಡ್ಬಿಟ್ಟಿದೀವಿ, ಈ ರೀತಿ ಆಗ್ಬಿಡ್ತು. ಸ್ವಲ್ಪ ಡಮ್ಮಿ ಆಗಿ ಸಪ್ಪೆ ಆಗಿ ಟಿ ಆರ್ ಪಿ ಡೌನ್ ಆಗಿ, ಹಂಗಾಗಿ ಲಾಸ್ಟ್ಗೆ ನಮ್ಮ srujan lokesh ಅವರು ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಅದನ್ನ ಕ್ಲೋಸ್ ಮಾಡುವಂತ ಒಂದು ನಿರ್ಧಾರಕ್ಕೆ ಬಂದ್ರು.
ಎಸ್, ಇಲ್ಲ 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 ಇಲ್ಲ, ಅದೇ ನಿಮ್ಗಿರುವಂತ ಮಾಹಿತಿ.
ಇದು ಇರ್ತಕ್ಕಂಥ ಮಾಹಿತಿ ನನ್ಗೆ. ಹ್ಮ್ ಹ್ಮ್
ಎಸ್, ಅದ್ರಲ್ಲಿ ಕೆಲವು ಸತ್ಯ ಕೂಡ ಇದಾವೆ.
ಹ್ಮ್
ಆದ್ರೆ ನಾನು ಹೇಳೋದೇನಪ್ಪಾ ಅಂತಂದ್ರೆ, ಈ ತರ ಹಿಂಗ್ ಸೋಷಿಯಲ್ ಮೀಡಿಯಾ ಏನು ಫೇಮಸ್ ಆಗಿರ್ಲಿಲ್ಲ, ಆಗ ಬಂದ್ರು.
ಹ್ಮ್ ಹ್ಮ್
ಮತ್ತೆ ಆಗ ಒಂದು ಸೊಗಡಿತ್ತು, ನೀವ್ ಅರ್ಥ ಮಾಡ್ಕೋಬೇಕಾಗಿರೋದು ನೀವಿಬ್ರು ಒಂದ್ ಸೊಗಡಿತ್ತು.
ಹ್ಮ್ ಹ್ಮ್ ಹ್ಮ್
ಏನ್ ಸೊಗಡು ಅಂತ ಅಂದ್ರೆ, ಈಗ ಮುತ್ತುಮಣಿ ಅಂದ್ರೆ ಲೈಕ್ ಏನು ನಮ್ಮ ತರಂಗ ವಿಶ್ವ ಅವ್ರು ಬಂದ್ರು ಅಂತಂದ್ರೆ ಅದೊಂದು ಅದೊಂದು ಸೊಗಡು.
ಹ್ಮ್
ಅಂದ್ರೆ ಅವರು ತಾಯಿಂದ ಮಾತಾಡೋದೇ ತೂಜಾಬಾರು ತಾಜಾಬಾರು ಹಂಗೆ ಈ ತರ. ಇದು ಕನ್ನಡ ಮತ್ತೆ ತಮಿಳು ಮಿಕ್ಸ್ಡ್ ಭಾಷೆಯಾಗಿ ಬಂದಂತದ್ದು. ಸೊ ಅದನ್ನ ಪಾಯಿ ಪಾನ ತೆಗೆದ್ಬಿಟ್ರೆ ತಾಯಿಂದ ಬರುವಂತದ್ದನ್ನ ಬಹಳ ಚೆನ್ನಾಗಿ ತೋರಿಸ್ಕೊಂಡ್ ಕೊಟ್ಟಂತವ್ರು ನಮ್ಮ ಆ ತರಂಗ ವಿಶ್ವ ಅವರು.
ಹ್ಮ್
ಅದಾದ್ಮೇಲೆ ಪವನ್ ಅವ್ರು ಬರ್ತಾರೆ. ಪವನ್ ಅವರು ಅಂತ ಬಂದಾಗ ತೆಲುಗು ಮತ್ತೆ ಕನ್ನಡ ಮಿಕ್ಸ್, ಒದ್ದು ಸರೋಜ ಮುದ್ದು ಸರೋಜ ನಾ ಲೇದು ಸರೋಜ ಪೆಟ್ಟ ಸರೋಜ ಪೆಟ್ಟು ಸರೋಜ.
ಹ್ಮ್ ಹ್ಮ್
ಸೊ ಈ ಈ ಒಂದು ಡೈಲಾಗ್ ಫೇಮಸ್ ಆಗ್ತಾ ಬಂತು.
ಹ್ಮ್
ಇನ್ನು kuripratap ಅವರು ಅಂತ ಬಂದಾಗ ಅಂದ್ರೆ ಅವ್ರು ಏನೋ ಬಿಲ್ಡಪ್ ಕೊಟ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲಿ ಏನು ನಡೀತಾ ಇಲ್ಲ ಅನ್ನೋ ಅಂತ ಒಂದು ಸೊಗಡನ್ನ ಬಹಳ ಚೆನ್ನಾಗಿ ತೋರಿಸ್ತಾ ಹೋದ್ರು. ನಮ್ಮ ವಿ ಮನೋಹರ್ ಅವರು ಅಂತ ಬಂದಾಗ ಅವ್ರದೊಂದು ಶೈಲಿ ಅಂದ್ರೆ ಮುಗ್ಧತೆನ ತೋರಿಸ್ತಾ ಹೋದ್ರು. ನಮ್ಮ ದಯಣ್ಣ ಅಂತ ಬಂದಾಗ ದಯಣ್ಣಂದೊಂಥರ ಮುಗ್ಧತೆ ತೋರಿಸ್ತಾ ಹೋದ್ರು. ಒಬ್ಬ ಓನರ್ ಕಷ್ಟನ ಮತ್ತೆ ಓನರು ಏನೇನೆಲ್ಲ ಆ ಕಷ್ಟ ಅನುಭವಿಸಿದ್ರೆ ಬೇರೆ ಏನೇನೆಲ್ಲಾನ ಮಾಡ್ತಾನ ಅವನು, ಇದನ್ನೆಲ್ಲ ಬಹಳ ಚೆನ್ನಾಗಿ ಕಟ್ಕೊಂಡ್ ಕೊಟ್ಟಂತದ್ದು ಮಜಾ ಟಾಕೀಸು. ಆದ್ರೆ ಆ ಒಂದು ಸೀಸನ್ ಕಾ ಮುಗಿಯೋದಕ್ಕೆ ಕಾರಣ ಕೆಲವರೆಲ್ಲ ಹೇಳ್ತಾರೆ, ಇಲ್ಲ ಜಗಳ ಆಡ್ಕೊಂಡ್ರು ಯಾರೋ srujan lokesh ಅವರ ಮತ್ತೆ ಇವರು ಏನ್ maja talkies ಟೀಮ್ ಇತ್ತು, ಸೊ ಇದೆಲ್ಲ ಜಗಳ ಆಡ್ಕೊಂಡ್ ಬಿಟ್ಟಂತದ್ದು ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾರೆ. ಖಂಡಿತವಾಗಿ ಇಲ್ಲ, ಜಗಳ ಆಡ್ಕೊಂಡ್ ಬಿಡೋದಕ್ಕಿಂತ ಹೆಚ್ಚಿನದಾಗಿ ಮಜಾ ಟಾಕೀಸು ನಮ್ಮ ಅಪರ್ಣವ್ರು ಏನಿದ್ರು ನೋಡಿ, ಅವ್ರಿಗಾಗ್ಲೂ ಕೂಡ ಕ್ಯಾನ್ಸರ್ ಇತ್ತು.
ಹ್ಮ್ ಹೌದು.
ಲಾಸ್ಟ್ ಲಾಸ್ಟ್ ಎಂಡ್ ಆಗ್ತಾ ಆಗ್ತಾ ಅಪರ್ಣ ಅವ್ರಿಗೆ ಕ್ಯಾನ್ಸರ್ ಇರ್ತಕ್ಕಂಥ ವಿಚಾರಗಳು ಗೊತ್ತಾಗ್ತಾ ಹೋಗುತ್ತೆ.
ಹ್ಮ್
ಸೊ ಅವ್ರು ಜಾಸ್ತಿ ಅಂದ್ರೆ ಆ ಒಂದು ಫ್ಲೋ ಕೊಡೋದಕ್ಕೆ ಆಗ್ತಾ ಇರಲ್ಲ ಅವ್ರಿಗೆ.
ಹ್ಮ್
ಮೊದ್ಲು ಇದ್ದಂತ ಅಪರ್ಣ ಅವರು ಮತ್ತೆ ಆಮೇಲೆ ಹೋಗ್ತಾ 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 ಎಂಡ್ ಆಗ್ತಾ ಹೋದಂತ ಅಪರ್ಣ ಅವ್ರನ್ನ ನೀವು ನೋಡ್ಬೋದು ಮಜಾ ಟಾಕೀಸ್ ನಲ್ಲಿ.
ಹ್ಮ್
ಸೊ ಬಹಳ ಅದ್ಭುತವಾದಂತ ಕಲಾವಿದೆ, ಬಹಳ ಸ್ಪಷ್ಟ ಕನ್ನಡವಾದ ಕನ್ನಡ ಮಾತಾಡ್ತಾ ಇದ್ದಂತ ಒಬ್ರು ಕಲಾವಿದೆ ಅಂತಂದ್ರೆ ಅಪರ್ಣ ಅವರು ಅಂತಂದ್ರೆ ಹೆಮ್ಮೆಯಿಂದ ಹೇಳ್ಕೋಬಹುದು. ಸೊ ಅಪರ್ಣ ಅವರು ಲಾಸ್ಟಿಗೆ ಹೋಗ್ತಾ ಹೋಗ್ತಾ ಅಂದ್ರೆ ಇನ್ನೇನ್ ಇನ್ನೊಂದು ಆರ್ ತಿಂಗಳು ವರ್ಷ ಇದೆ ಮಜಾ ಟಾಕೀಸ್ ಅನ್ನೋಂಥ ಮೂಮೆಂಟ್ ಅಲ್ಲಿ ತುಂಬಾ ಕುಗ್ತಾ ಹೋಗ್ತಾರೆ.
ಎಸ್
ಓಕೆನಾ, ಅದೊಂದು ಕಾರಣ. ಅದಾದ್ಮೇಲೆ ಎರಡನೇ ಕಾರಣ ಏನಪ್ಪಾ ಅಂತಂದ್ರೆ, ಆಸ್ it is ನೀವು ಹೇಳ್ದಾಗೆ ಸೋಷಿಯಲ್ ಮೀಡಿಯಾ ಅಂತಕ್ಕಂಥ ಅಲೆ ಅಷ್ಟೊತ್ತಿಗೆ ಆಗ್ಲೇನೆ ಮಜಾ ಟಾಕೀಸು ಎಷ್ಟೇ ಫೇಮಸ್ ಆಗಿದ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ಟ್ರೆಂಡ್ ಸೃಷ್ಟಿ ಆಗೋಗ್ಬಿಟ್ಟಿತ್ತು. ಓಕೆನಾ, ಟ್ರೆಂಡ್ ಸೃಷ್ಟಿ ಆದಾಗ ಬಿಡು ಗುರು, ಇನ್ನೇನ್ ಮೊಬೈಲ್ನಲ್ಲೇ ನೋಡ್ಬೋದಲ್ಲ ಅಂತ ಮೊಬೈಲಿಗೆ ಬಂದಿದ್ರು. ಅಲ್ಲೇ ಮಜಾ ಟಾಕೀಸ್ನ ನೋಡೋ ಟಿವಿಲಿ ಬಿಟ್ಬಿಟ್ಟು ಮೊಬೈಲಿಗೆ ಬಂದಿದ್ರು. ಸೊ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಟಿವಿ ರೈಟ್ಸೇ ಬೇರೆ, ಈ ಮೊಬೈಲ್ ನಲ್ಲಿ ಓ ಟಿ ಟಿ ಪ್ಲಾಟ್ಫಾರ್ಮ್ಗೆ ಏನಾಗ್ತಾರೆ, ಈ ಓ ಟಿ ಟಿ ರೈಟ್ಸೇ ಬೇರೆ, ಈ ಓ ಟಿ ಟಿಲಿ ಕೊಡ್ತಕ್ಕಂಥ ಅಮೌಂಟೇ ಬೇರೆ, ಟಿವಿ ರೈಟ್ಸ್ ನಲ್ಲಿ ಸಿಗ್ತಕ್ಕಂಥ ಅಮೌಂಟೇ ಬೇರೆ. ಅಂದ್ರೆ T R P, T V R ಇವೆಲ್ಲ ಏನಿದಾವೆ ಇದು ಟಿವಿಗಳಿಂದ ಸಿಗ್ತಕ್ಕಂಥದ್ದು. ಈ ಒಂದು ಏನ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಅನ್ನೋದಿದೆ, ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು, ಇದ್ರಲ್ಲಿ ಸಿಗ್ತಕ್ಕಂಥದ್ದು ಕಮ್ಮಿ.
ಹೌದೌದು ಹೌದು ಹೌದು
ಬರ್ತಾ ಬರ್ತಾ ಹಿಂಗೆ ಕ್ಷೀಣಿಸ್ತಾ ಬಂತು.
ಹೌದು
ಅಂದ್ರೆ ಓ ಟಿ ಟಿ ಪ್ಲಾಟ್ಫಾರ್ಮ್ ಮತ್ತೆ ಮೊಬೈಲ್ ನಲ್ಲಿ ಎಲ್ರೇ ಇಲ್ಲೇ ಬರ್ತದೆ ಗುರು ಮಜಾ ಟಾಕೀಸ್ ನೋಡು ಅಂತ ಅಂದ್ಬಿಟ್ಟು ಏನ್ ನೋಡ್ತಾ ಬಂದ್ರು, ಇಲ್ಲಿ ಅಮೌಂಟ್ಗಳು ಕಮ್ಮಿ ಆಗ್ತಾ ಬಂತು.
ಹ್ಮ್
ಅಂದ್ರೆ ರೆವಿನ್ಯೂ ಜನರೇಟ್ ಆಗೋದು ಕಮ್ಮಿ ಆಗ್ತಾ ಬಂತು. ಸೊ ಚಾನಲ್ ಅವ್ರಿಗೆ ಹೊಡ್ತಾ ಅನ್ನೋದು ಖಂಡಿತವಾಗಿ ಬಿದ್ದೇ ಬೀಳುತ್ತೆ. ಯಾಕೆ ಬೀಳುತ್ತೆ ಅಂತಂದ್ರೆ ಒಂದು ಮಜಾ ಟಾಕೀಸ್ ಆ ಒಂದು ಶೋಗೆ ಈಗ ಒಂದ್ ನಿಮ್ಗೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಿಮ್ಮಿಬ್ರಿಗೂ ಇನ್ನೂ ಸ್ಪಷ್ಟವಾಗಿ ಅರ್ಥ ಆಗ್ಬೇಕು ಮತ್ತೆ ನಮ್ಮ ಪ್ರೇಕ್ಷಕರಿಗೂ ಅರ್ಥ ಆಗ್ಬೇಕು ಅಂದ್ರೆ, ಒಂದು ಸೀರಿಯಲ್ ಈಗ ಒಂದು ಸೀರಿಯಲ್ ಒಂದು ಎಪಿಸೋಡ್ಗೆ ಅಂತಂದ್ರೆ ಒಂದು ಎರಡು ಲಕ್ಷ ಅಥವಾ ಮೂರು ಲಕ್ಷ ರೂಪಾಯಿ ಒಂದು ಎಪಿಸೋಡಿಗೆ ಕೊಡ್ತಾರೆ, ಇನ್ಕ್ಲೂಡೆಡ್ ಕ್ಯಾಮ್ರಾಮನ್, Actors, hero, heroine, co artist, junior artist ಏನಾದ್ರು ಇದ್ರೆ, ಒನ್ ಡೇ ಆರ್ಟಿಸ್ಟ್ ಇದ್ರೆ, ಪ್ಲಸ್ ಮಾಮೂಲಿ ಎಡಿಟಿಂಗು, ಮಿಕ್ಸಿಂಗು, ಅದು ಇದು ಇನ್ನೊಂದು ಇವತ್ತೊಂದು ಏನ್ D O P pi O P, ಒಂದು ಒಂದು ದಿನಕ್ಕೆ ಸೀರಿಯಲ್ ನಲ್ಲಿ ಏನೇನೆಲ್ಲ ವರ್ಕರ್ಸ್ಗಳು ಬರ್ತಾರೆ, ಊಟ ತಿಂಡಿ ಅನ್ನೋದು ಎಲ್ಲಾದ್ರಿಂದ ಸೇರಿ ಒಂದ್ ಎರಡರಿಂದ ಮೂರ್ ಲಕ್ಷ ರೂಪಾಯಿ ಅದು ಒಂದ್ ದಿನದ್ದು ಜನರೇಟ್ ಅಂತ ಇಷ್ಟಿಷ್ಟು ಅಂತ ಕೊಡ್ತಾರೆ. ಆಸ್ it is ಮಜಾ ಟಾಕೀಸ್ಗೂ ಕೂಡ ಒಂದು ಶೋಗೆ ಇಷ್ಟು ಲಕ್ಷ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ರು.
ಹ್ಮ್ ಹ್ಮ್.
ಅರ್ಥ ಆಯ್ತಾ? ಒಂದು ಶೋಗೆ ಏನೇನೆಲ್ಲ ಪ್ರಾಪರ್ಟೀಸ್ನೆಲ್ಲ ಇವರೇ ಕೊಟ್ಟರು ಕೂಡ, ಪ್ರಾಪರ್ಟೀಸ್ ಮತ್ತೆ ಸ್ಟುಡಿಯೋನ, ಆ ಒಂದು ಶೋಗೆ ಏನೇನೆಲ್ಲ ಖರ್ಚಾಗುತ್ತೆ, ಅರ್ಥ ಆಯ್ತಾ?
ಹ್ಮ್
ಮತ್ತೆ ಕಲಾವಿದ್ರು ಕೂಡ ಖರ್ಚಾಗತ್ತೆ, ಮೀನ್ಸ್ ಕಲಾವಿದ್ರ ಎಕ್ಸ್ಪೆನ್ಸಿವ್ ಏನಿದೆ, ಮತ್ತೆ ಒಂದು ಶೋ ಆ ಪ್ರೊಡಕ್ಷನ್ಗೆ ಅಂತ ಅಂದ್ಬಿಟ್ಟು ಇಷ್ಟು, ಓಕೆನಾ?
ಹ್ಮ್
ಪ್ರೊಡಕ್ಷನ್ ಟೀಮ್ ನೋಡ್ಕೊಳ್ಳುತ್ತೆ, ಸ್ಟುಡಿಯೋ ಆಗ್ಲಿ ಇನ್ನೊಂದು ಮತ್ತೊಂದು, ಇಲ್ಲ ಅಂತಂದ್ರೆ ಚಾನಲ್ ಅವರೇ ನೋಡ್ಕೊಂತಾರೆ. ಸೊ ಇಲ್ಲಿ ಲೋಕೇಶ್ ಪ್ರೊಡಕ್ಷನ್ ಆಗಿದ್ರಿಂದ ಎ ಟು ಝೆಡ್ ಎಲ್ಲಾನ ಲೋಕೇಶ್ ಪ್ರೊಡಕ್ಷನ್ ನೋಡ್ಕೊಂತಾ ಇತ್ತು. ಏನು ಆ ಒಂದು ಸೆಟ್ಟು, ಆ ಮನೆ ಸೆಟ್ ಏನಿತ್ತು, ಆ ಮನೆ ಸೆಟ್ ಆಗ್ಬೋದು, ಕಲಾವಿದರುಗಳಾಗ್ಬೋದು, ಕಲಾವಿದ್ರು ಕಾಸ್ಟ್ಯೂಮ್ಸ್ ಆಗ್ಬೋದು, ಇನ್ನೊಂದು ಮತ್ತೊಂದೆಲ್ಲ ಲೋಕೇಶ್ ಪ್ರೊಡಕ್ಷನ್ ನೋಡ್ಕೊಂತಾ ಇದ್ರಿಂದ ಲೋಕೇಶ್ ಪ್ರೊಡಕ್ಷನ್ ಅವ್ರಿಗೆ ಇಷ್ಟು ಅಂತ ಅಮೌಂಟ್ ಅನ್ನ ಕೊಡ್ತಾ ಹೋಗ್ತಾ ಇದ್ರು. ಸೊ ಇಷ್ಟು ಅಂತ ಅಮೌಂಟ್ ಕೊಡ್ತಾ ಹೋದಾಗ ಏನಾಯ್ತು, ಆ ಒಂದು ಅಮೌಂಟ್ ಅಂದ್ರೆ ಇವ್ರಿಗೆ ಹೊಡೆತ ಬೀಳೋದಕ್ಕೆ ಸ್ಟಾರ್ಟ್ ಆಯ್ತು ಚಾನಲ್ ಅವ್ರಿಗೆ. ಮೊದ್ಲೆಲ್ಲ ಓಕೆ, ಅಷ್ಟು ಅಮೌಂಟ್ ವರ್ತಿತ್ತು ಅವ್ರಿಗೆ, ಅಂದ್ರೆ ವರ್ತಿತ್ತು ಮೀನ್ಸ್ ಅವರು ಇವಾಗ್ಲೂ ವರ್ತಿತ್ತು.
ಹ್ಮ್
ಅದಾದ್ರೆ ಶೋ ನೋಡೋ ಸಂಖ್ಯೆ ಏನ್ ಕಮ್ಮಿ ಆಗ್ತಾ ಬಂತು ಟಿವಿಗಳಲ್ಲೆಲ್ಲ, ಹಾಗಾಗಿ ಅವ್ರಿಗೆ ಜನರೇಟ್ ರೆವೆನ್ಯೂ ಜನರೇಟ್ ಆಗೋದು ಕಮ್ಮಿ ಆಗ್ತಾ ಬಂತು.
ಹ್ಮ್ ಹ್ಮ್ ಹೌದು.
ಸೊ ಇವ್ರಿಗೆ ಕೊಡುವಂತದ್ದಕ್ಕೆ ಲಾಸ್ ಆಗ್ತಾ ಬಂತು, ಹಾಗಾಗಿ ಅದನ್ನ ಅಲ್ಲಿ ಕ್ಯಾನ್ಸಲ್ ಆಗುತ್ತೆ.
ಎಸ್.
ಇನ್ನು ಈ ಒಂದು ಸೀಸನ್ ಏನಿದೆ, ಎರಡನೇ ಸೀಸನ್ ಏನ್ ಸ್ಟಾರ್ಟ್ ಆಗುತ್ತೆ, ಇಲ್ಲಿ ಸ್ಟಾರ್ಟ್ ಆಗೋದು ತಾವು ಅಬ್ಸರ್ವ್ ಮಾಡ್ಬೇಕಾಗಿರೋದು ಇವತ್ತಿನ ಜನರೇಷನ್ನು ಮತ್ತೆ ಇವತ್ತಿನ ಸಿನಿಮಾಗಳು ಯಾಕೆ ಓಡ್ತಾ ಇಲ್ಲ, ಇವತ್ತಿನ ಜನರೇಷನ್ ಯಾಕೆ ತಪ್ಪು ದಾರಿ ತುಳಿತಾ ಇದೆ, ಇವೆಲ್ಲದಕ್ಕೂ ಕಾರಣ ಏನಪ್ಪಾ ಅಂದ್ರೆ ಸೋಷಿಯಲ್ ಮೀಡಿಯಾನೇ, ಓಕೆನಾ? ಇವತ್ತಿನ ಶೋಗಳಾಗ್ಲಿ ಯಾಕೆ ಹಿಟ್ಟಾಗ್ತಾ ಇಲ್ಲ, ಅಥವಾ ಒಂದು ಸಿನಿಮಾ ಥಿಯೇಟರ್ಗಳಲ್ಲಿ ಯಾಕೆ ನಿಲ್ತಾ ಇಲ್ಲ ಅಂತಂದ್ರೆ, ಕೆಲವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗಳು ಅಂತ ಅಂದ್ಬಿಟ್ಟು ಕೆಲವು ಇದ್ದಾರೆ. ಕೆಲವರು ಒಳ್ಳೆಯವರು ಇದ್ದಾರೆ, ಒಳ್ಳೆಯವ್ರ ಬಗ್ಗೆ ನಮ್ಗೆ ಮಾತು ಬೇಡ. ಕೆಲವು ಸೋಕಾಲ್ಡ್ ಇನ್ಫ್ಲೂಯೆನ್ಸರ್ಸ್ಗಳು ಅಂತ ಇದ್ದಾರೆ. ಸೊ ಇವರೆಲ್ಲ ಹೆಂಗಪ್ಪ ಅಂತಂದ್ರೆ, ಇವ್ರ ಫ್ರೆಂಡ್ಸ್ಗಳು, ಈಗ ಯಾವ್ದೋ ಒಂದು ಪ್ರೆಸ್ ಮೀಟ್ ನಡೀತಾ ಇರತ್ತೆ ಅನ್ಕೊಳ್ರಿ, ಏನೋ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಲ್ವಾ ಬಿಡಪ್ಪ ಅಂದ್ರೆ ಈ ಬಂದು ಹಣ ಅಪ್ಪ ಅಂದ್ಕೊಂಡು ಮಾತಾಡ್ತಾರಲ್ಲ, ಸಿನಿಮಾ ಚೆನ್ನಾಗಿದೆ ಗಿನಾಗಿದೆ ಹಂಗೆ ಹಂಗೆ.
ಹ್ಮ್
ಸೊ ಒಂದ್ ಸಿನಿಮಾದಲ್ಲಿ ಎರಡು ಸಿನಿಮಾದಲ್ಲಿ ಏನೋ ಒಂದು ವೈರಲ್ ಆಗ್ಬಿಡ್ತಾರೆ. ವೈರಲ್ ಆಗಾದ್ಮೇಲೆ ಏನಾಗುತ್ತೆ, ಸಿನಿಮಾ ಪ್ರೆಸ್ ಮೀಟ್ಗಳು ಕರೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅವ್ರನ್ನ.
ಹ್ಮ್
ಇಲ್ಲೇ ಮಾಡುವಂತ ಸಿನಿಮಾ ಟೀಮ್ ಮಾಡುವಂತ ತಪ್ಪೇ ಇದು. ಸೊ ಪ್ರೆಸ್ ಮೀಟ್ಗಳಿಗೆ ಏನ್ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರ ಅವ್ರನ್ನ, ಅವ್ರನ್ನ ಸ್ಟಾರ್ಟ್ ಮಾಡಿದ ತಕ್ಷಣನೇ ಅವ್ರೇನ್ ಮಾಡ್ತಾರೆ, ಇವತ್ತು ದರ್ಶನ್ ನೋಡೋದಕ್ಕೆ ಬರ್ತಾ ಹೋಗ್ತಾ ಇದೀನಿ. ಈಗ ದರ್ಶನ್ ಅವ್ರು ಯಾವ್ದೋ ಒಂದು ಪ್ರೆಸ್ ಮೀಟ್ ನಲ್ಲಿ ಇರ್ತಾರೆ ಅನ್ಕೊಳ್ಳಿ, ಯಾವ್ದೋ ಒಂದು ಚೀಫ್ ಗೆಸ್ಟ್ ಆಗಿ ಬಂದಿರ್ತಾರೆ ಅನ್ಕೊಳ್ಳಿ, ಫ್ರೆಂಡ್ಸ್ ನಮಸ್ತೆ, ನಾವಿವತ್ತು ನಾಳೆ ಕಿಚ್ಚ ಸುದೀಪ್ ಅವ್ರು ಬರ್ತಾ ಇದ್ದಾರೆ, ಕಿಚ್ಚ ಸುದೀಪ್ ಅವ್ರನ್ನ ನಾನು ಮೀಟ್ ಮಾಡೋದಕ್ಕೆ ಹೋಗ್ತಾ ಇದೀವಿ, ಸೊ ಯಾರ್ಯಾರೆಲ್ಲ ಬರೋ ಇಂಟ್ರೆಸ್ಟ್ ಇದೆ ಬನ್ನಿ ಅಂತ ಕರೀತಾರೆ. ಒಂದ್ ಪೋಸ್ಟರ್ ಹಾಕ್ಬಿಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ.
ಎಸ್. ಹ್ಮ್
ಸೊ ಹಂಗ್ ಪೋಸ್ಟರ್ ಹಾಕಿದ ತಕ್ಷಣನೇ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಕೆಲವು ಕಳ್ಳನ್ ಮಕ್ಳಿದ್ದಾರೆ, ಹುಡುಗಿರ್ನೇ ಕರ್ಕೊಂಡು ಹೋಗೋಂತ ಕಳ್ಳ ಬಡ್ಡಿ ಮಕ್ಳು ಇದ್ದಾರೆ. ಸೊ ಹಿಂಗಾಗಿ ಏನಾಗುತ್ತೆ, ಹುಡುಗರ್ನ ಹುಡುಗಿರ್ನ ಫ್ರೆಂಡ್ಸ್ಗಳನ್ನ ಒಟ್ನಲ್ಲಿ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಂಡು ಹೋಗ್ತಾರಲ್ಲ, ಹಂಗ್ ಫ್ರೆಂಡ್ಸ್ಗಳನ್ನೆಲ್ಲ ಕರ್ಕೊಂಡು ಹೋದಾಗ ಅವ್ರಿಗೇನಾಗುತ್ತೆ, ಆ ಒಂದು ಸೊಗಡು ಕಮ್ಮಿ ಆಗ್ತಾ ಬರುತ್ತೆ. ಏ ದರ್ಶನ್ ಹಿಂಗಿದಾರಾ, ಏ ಸುದೀಪ್ ಅವ್ರು ಹಿಂಗ, ಅವ್ರ ಜಡ್ಜ್ಮೆಂಟೇ ಮಾಡ್ಬಿಡ್ತಾರೆ, ಅವ್ರನ್ನೇ ಅವ್ರು ಜಡ್ಜ್ಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಏ ಇಷ್ಟನಾ ಸುದೀಪ್ ಅವ್ರು, ಏ ದರ್ಶನ್ ಅವ್ರು, ಅವ್ರು ಕ ಪಟ್ಟಿರೋ ಕಷ್ಟಗಳೇನು ಸುಖಗಳೇನು ಯಾವನು ನೋಡಲ್ಲ. ಅವರು ಒಂದ್ ಸಿನಿಮಾಗೆ ಎಷ್ಟೆಷ್ಟು ಬೆವ್ರು ನೀರು ರಕ್ತ ಸುರಿಸಿರ್ತಾರೆ ಅಂತ ಯಾವನು ನೋಡಲ್ಲ, ಯಾವಳು ನೋಡಲ್ಲ. ಡೈರೆಕ್ಟ್ ಆಗಿ ದರ್ಶನ್ ನೋಡ್ಬಿಟ್ಟೆ ಗುರು, ಒಂದ್ ಫೋಟೋ ತಕೊಂಡ್ಬಿಟ್ರೆ ಏ ದರ್ಶನ್ ಜೊತೆ ಫೋಟೋ ತಕೊಂಡೆ ಅವನ್ನೆಲ್ಲ ನಾವ್ ನೋಡಿ ಹಿಂಗೆ ಅವ್ ಅವರು ಅನ್ನೋದು ಬರಲ್ಲ ಕಳ್ಬಡಿ ಮುಗ್ನೋಕೆ.
ಹ್ಮ್
ಏ ಅವನ್ನೆಲ್ಲ ಏನ್ ಆ ಫೋಟೋ ಎಲ್ಲ ತಕೊಂಡಿದೀವಿ ನೋಡು ಫೋಟೋ ಅಂತ ಅನ್ಬಿಟ್ಟು ತೋರಿಸ್ಬಿಡೋದು.
ಹ್ಮ್ ಹ್ಮ್
ಏ ಸುದೀಪ ಆ ಒಂದ್ ಬಿಡೋ ಈ ಈ ತರ ಅಂದ್ರೆ ಮರ್ಯಾದೆ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ ಅಲ್ಲಿ ಆಗ. ಸೊ ಹಂಗ್ ಮರ್ಯಾದೆ ಅನ್ನೋದು ಕಮ್ಮಿ ಆಗ್ತಾ ಬರುತ್ತೆ. ಅದೇ ತರದಲ್ಲೇನೆ ಮಜಾ ಟಾಕೀಸ್ಗೂ ಕೂಡ ಆ ಹೊಡ್ತಾ ಬಿದ್ದಿದ್ದೆ ಇಲ್ಲಿಂದ. ಓಕೆನಾ? ಏನ್ ಈಗೆಲ್ಲ ಆ ಯಾರು ಈ ಮಜಾ ಭಾರತದವರು, ಕಾಮಿಡಿ ಕಿಲಾಡಿಗಳವರು, ಇವರೆಲ್ಲ ಏನಿದ್ದಾರೆ, ಇವರೆಲ್ಲ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗಳಿಗೆ ಹಣ ಈಗ ಕೆಲವರೆಲ್ಲ ಇದ್ದಾರೆ ಮಮೇ ಅಂದ್ಕೊಂಡು ಹಿಂಗ್ ಇಟ್ಕೊಂಡ್ ಮಾಡೋರು, ಆ ಥರ ಎಲ್ಲ ಮಾಡೋರು. ಸೊ ಹಂಗ್ ಮಾಡಿದಾಗ ಏನಾಗುತ್ತೆ, ಹಳೆಯ ಕಲಾವಿದರುಗಳನ್ನ ನೀವು ಯಾರನ್ನೇ ತಗೊಳ್ಳಿ, ಹಳೆ ಕಲಾವಿದರುಗಳು ಜಾಸ್ತಿ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಕಾಣಿಸ್ಕೊಳ್ಳಲ್ಲ ಅಂದ್ರೆ ಆ ಸೊಗಡನ್ನ ಅವ್ರು ಬಿಟ್ಕೊಂಡ್ ಕೊಡೋದಕ್ಕೆ ಇಷ್ಟಪಡಲ್ಲ.
ಹ್ಮ್ ಹೌದು,
ಓಕೆನಾ? ಈಗ ಈಗೆಲ್ಲ ಟ್ರೆಂಡ್ ಆಗಿರೋದ್ರಿಂದನ ಈ ಮಜಾ ಭಾರತದವ್ರಾಗ್ಬೋದು, ಕಾಮಿಡಿ ಕಿಲಾಡಿಗಳಾಗ್ಬೋದು, ಇವರೆಲ್ಲ ಏನಿದಾರಲ್ಲ ಇವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ಬ ಸ್ಟಾರ್ ಆಗಿದ್ದ ಅಂದ್ರೆ, ಒಂದ್ ಸ್ವಲ್ಪ ಫೇಮಸ್ ಆಗಿದ್ದ ಅಂದ್ರೆ ಅವ್ನ ಜೊತೆಗೆ ಬೇಕಿದ್ರೆ ವಿಡಿಯೋ ಗಿಡಿಯೋಗಳು ಅವು ಇವು ಎಲ್ಲ ಮಾಡೋದಕ್ಕೆ ನಿಂತ್ಕೊಂಡ್ಬಿಡ್ತಾರೆ.
ಸತ್ಯ.
ಸೊ ಅಲ್ಲಿ ಫಾಲ್ಟ್ ಆಗ್ತಾ ಹೋಯ್ತು.
ಹ್ಮ್
ಅವ್ರನ್ನೆಲ್ಲಾರ್ನು ಅಂದ್ರೆ ಕಲರ್ಸ್ ಕನ್ನಡ ಒಂದ್ ತಪ್ಪೇನ್ ಮಾಡ್ತು ಅಂತ ಅಂದ್ರೆ, ಈ ಸರಿ ನೋಡಪ್ಪ ನಿಮ್ ಟೀಮ್ನ ನೀವ್ ಯಾರನ್ನೂ ಸೇರಿಸ್ಕೊಳಂಗಿಲ್ಲ, ಪೇಮೆಂಟ್ ಇಂದು ರೆವಿನ್ಯೂ ಕೂಡ ಇನ್ನೊಂದು ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈಗ ಪವನ್ಗೆ ಆದಂತ ಒಂದು ಪೇಮೆಂಟ್ ಇರುತ್ತೆ, ಯಾಕೆಂದ್ರೆ ಹತ್ತು ವರ್ಷಗಳು ಒಂದು ಶೋನ ಇಟ್ಟಾಗಿರೋದಕ್ಕೆ ಅವರೆಲ್ಲ ಕಾರ ಕಾರ್ಯಭೂತರು ಕಾರಣಭೂತರಾಗಿರೋದ್ರಿಂದನ ಅವ್ರಿಗೊಂದು ಪೇಮೆಂಟ್ ಅಂತ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ. ಇನ್ನ ನಮ್ಮ ತರಂಗ ವಿಶ್ವ ಅವರಾಗ್ಬೋದು, ಮನೋಹರ್ ಅವ್ರಾಗ್ಬೋದು, ದಯನ ದಯಣ್ಣ ಆಗ್ಬೋದು, ಎಲ್ರು ಕೂಡ ಅವ್ರವ್ರಿಗೆ ಆದಂತ ಒಂದು ಪೇಮೆಂಟ್ I expect ಮಾಡೇ ಮಾಡ್ತಾರೆ.
ಹ್ಮ್
ಫಸ್ಟ್ ಸೀಸನ್ ಆಯ್ತು, ಈಗ ನೆಕ್ಸ್ಟ್ ಸೀಸನ್ ಅಲ್ವಾ, ಸ್ವಲ್ಪ ಐ ಕೊಡ್ಲೇಬೇಕು ಅಂತ.
ಎಸ್
ಸೊ ಅವ್ರಿಗೆ ಕೊಡುವಂತ ಪೇಮೆಂಟು ಕಮ್ಮಿ ಮಾಡ್ಕೋಬೇಕು ಅನ್ನೋ ಸಲುವಾಗಿ ಕಲರ್ಸ್ ಕನ್ನಡ ಏನ್ ಮಾಡ್ತು, ನಾವೇ ಕೊಡುವಂತ ಕಲಾವಿದರುಗಳನ್ನ ಸೇರಿಸ್ಕೋಬೇಕಪ್ಪ ಅಂತ.
ಹ್ಮ್
ಸೊ ಆ ರೀತಿಲಿ ಮಜಾ ಇದು ಮಜಾ ಭಾರತದವ್ರಾಗ್ಬೋದು, ಕಾಮಿಡಿ ಕಿಲಾಡಿಗಳವ್ರಾಗ್ಬೋದು ಸೇರಿಸ್ಕೊಂಡ್ರು. ಸೇರಿಸ್ಕೊಂಡಾದ್ಮೇಲೆ ಜನಗಳು ನೋಡಿದ್ರು, ಏ ಇವ್ರನ್ನ ಅಲ್ಲಿ ನೋಡಿದೀನಿ ಇಲ್ಲಿ ನೋಡಿದೀನಿ. ಮತ್ತೆ ಕೆಲವೆಲ್ಲ ಕಾಂಟ್ರವರ್ಸೀಸ್ಗಳನ್ನೆಲ್ಲ ತಾವು ಎಲ್ರು ನೋಡಿದಿರಿ. ಈಗ ಮಾಡೇನವ್ರ ಮನೋದಾಗ್ಬೋದು, ಮತ್ತೆ ಅದಕ್ಕಿಂತ ಹಿಂದೆ ನಯನ ಮತ್ತೆ ಸೋಮಶೇಖರ್ ಅನ್ನೋ ಒಬ್ಬ ಹುಡ್ಗಂದ ಆಗ್ಬೋದು. ಇವ್ರದೆಲ್ಲನ ಅಂದ್ರೆ ಒಂಥರ ಬೀದಿ ಜಗಳ ತರ ಮಾಡ್ಕೊಂಡ್ಬಿಡ್ತಾರೆ. ಅವ್ರು ಅನ್ಕೋಬಹುದು ನಾವು ಒಂದ್ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಎಲ್ಲ ಗಾಸಿಪ್ ಮಾಡ್ಕೊಂಡ್ಬಿಟ್ರೆ ವೈರಲ್ ಆಗ್ಬಿಡ್ತೀವಿ. ನೋ ನೆವರ್, ನಿಮ್ಮನ್ನ ಉಗಿತು ಬಿಸಾಕ್ಬಿಡ್ತಾರೆ. ಸೊ ಹಂಗಾಗಿ ಏನಾಗ್ಬಿಡ್ತು, ಏ ಇವ್ರದ್ ಬಂಡವಾಳ ಇಷ್ಟೇ ಅಂತ ಕೆಲವ್ರು ಡಿಸೈಡ್ ಮಾಡಿದ್ರು. ಇನ್ನು ಕೆಲವ್ರು ಏ ಇವ್ರನ್ನ ನಾನ್ ನೋಡಿದೀನಿ, ಇಲ್ಲೇ ಇರೋದು ಹಂಗೆ ಇರೋದು, ಇವ್ರದೇನ್ ನಾನ್ ನೋಡೋದು ಅಂತ ಡಿಸೈಡ್ ಮಾಡಿದ್ರು. ಇನ್ನು ಕೆಲವ್ರು ಏನ್ ಮಾಡಿದ್ರು ಅಂತಂದ್ರೆ ಆ ಸೊಗಡನ್ನ, ಅಂದ್ರೆ ಹಳೆ ಸೊಗಡು ಏನಿತ್ತು ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ರು. ಆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ಲಿ ಇಲ್ಲದೆ ಇರೋ ಕಾರಣ ರಿಜೆಕ್ಟ್ ಮಾಡಿದ್ರು. ಡಬಲ್ ಮೀನಿಂಗ್ ಡೈಲಾಗ್ಸ್ಗಳು ಓವರ್ ಆಗ್ತಾ ಹೋಯ್ತು. ಸೊ ಇವೆಲ್ಲಾ ಕಾರಣಗಳಿಂದನ ಮಜಾ ಟಾಕೀಸ್ ಸೀಸನ್ ಟು ಏನ್ ಬಂತು, ಇದು ಅವನತಿ ಆಗೋದಕ್ಕೆ ಕಾರಣ ಆಯ್ತು.
ಎಸ್ ಎಸ್ ಇದು ನಮ್ಮ ಅಭಿಪ್ರಾಯ. ನಿಮ್ಗೆ ಏನ್ ಅನಿಸ್ತಾ ಇದೆ ಅದನ್ನ ಕಮೆಂಟ್ ಅಲ್ಲಿ ಕಮೆಂಟ್.
ತಿಳಿಸಿ ತಿಳಿಸಿ.
ಹ್ಮ್.